ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಬುದ್ಧಿವಂತ ಕಾಗೆ. ಒಂದು ಸಾರಿ ಬೇಸಿಗೆ ಕಾಲ, ತುಂಬ ಬಿಸಿಲು. ಒಂದು ಕಾಗೆ ಆಕಾಶದಲ್ಲಿ ಹಾರಾಡ್ಕೊಂಡು ಹೋಗ್ತಾ ಇರ್ತದೆ. ಅದಕ್ಕೆ ತುಂಬ ಬಾಯಾರಿಕೆ ಆಗ್ಬಿಡುತ್ತೆ. ನೀರು ಕುಡಿಬೇಕು ಅಂತ ಸುತ್ತಲೂ ಹುಡುಕುತ್ತೆ, ಎಲ್ಲೂ ಕೂಡ ನೀರು ಸಿಗಲ್ಲ. ಹುಡುಕ್ತಾ ಇದ್ದಾಗ ಅದಕ್ಕೆ ಒಂದು ಮರದ ಕೆಳಗಡೆಗೆ ಒಂದು ಹೂಜಿ ಕಾಣುತ್ತೆ. ಹೂಜಿ ಅಂದರೆ ಒಂದು ಗಾಜಿನ ಬಾಟ್ಲಿ ಕಾಣುತ್ತೆ. ಓ, ಅದರಲ್ಲೇನೋ ಇದ್ದಂಗೆ ಇದೆಯಲ್ಲ ಅಂತ ಹತ್ತಿರ ಬಂದು ನೋಡುತ್ತೆ. ಆದರೆ ಅದರ ನೀರಿರುತ್ತೆ, ಸ್ವಲ್ಪ ತಳದಲ್ಲಿರ್ತತೆ. ತನ್ನ ಕೊಕ್ಕನ್ನು ಆ ಬಾಟ್ಲಿಯೊಳಗೆ ಹಾಕುತ್ತೆ, ಆದರೆ ನೀರು ಸಿಗೋದಿಲ್ಲ. ತುಂಬ ಪ್ರಯತ್ನ ಪಡುತ್ತೆ, ಏನು ಮಾಡಲಿ ಏನು ಮಾಡಲಿ ಅಂತ. ಬಾಯಾರಿಕೆ ಕೂಡ ತುಂಬ ಆಗ್ತಿರುತ್ತೆ, ಬಿಸಿಲು ಕೂಡ ತುಂಬ ಆಗ್ತಾ ಇರ್ತದೆ. ತಕ್ಷಣ ಅದಕ್ಕೊಂದು ಉಪಾಯ ಉಳಿಯುತ್ತೆ. ಪಕ್ಕದಲ್ಲಿ ಒಂದು ಸಣ್ಣ ಸಣ್ಣ ಕಲ್ಲುಗಳು ಬಿದ್ದಿರುತ್ತೆ. ಆ ಒಂದೊಂದೇ ಕಲ್ಲನ್ನು ತಂದು ಆ ಹೂಜಿ ಒಳಗಡೆ ಹಾಕಲಿಕ್ಕೆ ಶುರು ಮಾಡುತ್ತೆ. ನಿಧಾನವಾಗಿ ಹಾಕ್ತಾ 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 ಕಲ್ಲು ಕೆಳಗಡೆ ಹೋಗಿ ನೀರು ಮೇಲೆ ಬರುತ್ತೆ. ಕಾಗೆಗೆ ತುಂಬ ಖುಷಿಯಾಗ್ಬಿಡುತ್ತೆ. ನೀರು ಕುಡಿದು ಸಂತೋಷವಾಗಿ ಅಲ್ಲಿಂದ ಹಾರಿ ಹೋಗುತ್ತೆ. ಸೊ ಈ ಕತೆ ನೀತಿ ಏನು ಅಂತಂದರೆ, ಬುದ್ಧಿವಂತರಿಗೆ ಸದಾ ಅದೃಷ್ಟ ಕೂಡ ಇರುತ್ತೆ ಅಂತ ಹೇಳುತ್ತೆ. Thank you ಗೆಳೆಯರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.